Good evening. ಎಲ್ಲರದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಆರು ಗಂಟೆ ಆಗಿದೆ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಬೆಳಗ್ಗೆ ಎದ್ದು ನಮ್ಮ ಮಾವ ನೆನ್ನೆ ಹುಳ್ಳಿ ಹೂವು ತಂದಿದ್ರು ಎರಡು ಕಟ್ಟು. ಒಂದು ಕಟ್ಟು ಮಡಗಿ ಇನ್ನೊಂದು ಕಟ್ಟು ಹಾಕಿದ್ದೆ. ಹಾಕಿ ಬೇಳೆ ಹಾಕಿ ಹುಳಿ ಸಾಂಬಾರು ಮಾಡಿಟ್ಟು, ಆಮೇಲೆ ನೀರು ಬತ್ತಿದ್ದು ನಮ್ಮ ಮಾವ ನೀರು ಸ್ವಲ್ಪ ಅಡಿಕೆ ಗಿಡಕ್ಕೆಲ್ಲ ಸ್ವಲ್ಪ ನೀರು ಹಾಯಿಸು ಅಂತ ಹೇಳಿದರು. ನೀರೆಲ್ಲ ಹಾಯಿಸಿದೆ. ನೀರು ಹಾಯಿಸಿದಾದಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಅಕ್ಕಿ ಅಕ್ಕಿ ಆಯ್ಕೊಂಡಿದ್ದೆ ಫ್ರೆಂಡ್ಸ್ ಒಂದು ಬಾಕ್ಸು. ನಾನು ಫಸ್ಟು ಅಕ್ಕಿ ಇಕ್ಬಿಟ್ಟು ಹೆಂಗಾಗುತ್ತೆ ಏನು ಅಂತ ನೋಡಿ ಆಯ್ಕೊಂಡಿರಲಿಲ್ಲ. ಆಯ್ಕೊಂಡಿದ್ದೆ, ಚೆನ್ನಾಗೇ ಆಗಿರಲಿಲ್ಲ. ಅನ್ನ ಒಂಥರ ಮುದ್ದೆ ಮುದ್ದೆ ಆಗುತ್ತೆ, ಅನ್ನ ಒಂಥರ ಮುದ್ದೆ ಮುದ್ದೆ ಆಗುತ್ತೆ. ರೇಷನ್ ಅಕ್ಕಿನೇ ನಾವು ತಿನ್ನೋದು, ನಾವೇನು ಮೊಸರು ಅಕ್ಕಿ ಅವು ಇವು ಎಲ್ಲ ತಿನ್ನಲ್ಲ ನಾವು. ಅವತ್ತಿಂದನೂ ಅಷ್ಟೇ ರೇಷನ್ ಅಕ್ಕಿನೇ ನಾವು ಉಪಯೋಗಿಸೋದು. ಆಯ್ಕೊಂಡಿದ್ದೆ, ಯಾಕೋ ಒಂಥರ ಮುದ್ದೆ ಆಗೋದು, ಗಂಜಿ ಸುತ್ಕೊಳ್ಳೋದು. ಹೊಸ ಅಕ್ಕಿನೇನೋ ಅಂದ್ಬಿಟ್ಟು ತಿರ್ಗಾ ಬಾಕ್ಸಿಗೆ ಉಯ್ದು ಮತ್ತು ಇನ್ನೊಂದು ಬಾಕ್ಸು ಎತ್ತಿಟ್ಟಿದ್ದೆ. ಒಂದ್ಸಲ ನೋಡಿದೆ ಚೆನ್ನಾಗಾಗುತ್ತೆ ಅನ್ನ ಅಂತ ಹೇಳ್ಬಿಟ್ಟು. ಯಾಕಂದರೆ ಕೆಲವರು ಮೊಸರು ಅಕ್ಕಿ ತಿಂತಾರೆ, ಯಾಕೆ ಕೆಲವರು ರೇಷನ್ ಅಕ್ಕಿ ಯೂಸ್ ಮಾಡಲ್ಲ. ಅದೆಲ್ಲ ಅಫ್ಷಿಯಲಿಗೆ ಚೆಂದ, ನಮ್ಮಂಥವ್ರು ಮಿಡ್ಲ್ ಕ್ಲಾಸವ್ರಿಗೆ ಅವೆಲ್ಲ ಚೆಂದ ಇರಲ್ಲ. ನಮ್ಗೆ ಅವತ್ತಿಂದನೂ ಅಷ್ಟೇ ರೇಷನ್ ಅಕ್ಕಿ ಮೊಸರು ಅಕ್ಕಿನೂ ತಿಂದು ನೋಡಿ, ರೇಷನ್ ಅಕ್ಕಿನೂ ತಿಂದು ನೋಡಿ, ರೇಷನ್ ಅಕ್ಕಿ ಅಷ್ಟು ಟೇಸ್ಟ್ ಮೊಸರು ಅಕ್ಕಿ ಬರೋಲ್ಲ. ನಾವು ಅವತ್ತಿಂದನೂ ಅಷ್ಟೇ ರೇಷನ್ ಅಕ್ಕಿನೇ ಉಪಯೋಗಿಸೋದು. ಆಮೇಲೆ ರೇಷನ್ ಅಕ್ಕಿನೇ ಒಂದ್ಸಲ ಇಟ್ಟು ನೋಡಿದ್ದೆ, ಚೆನ್ನಾಗಾಗಿತ್ತು ಅನ್ನ. ಅದಕ್ಕೆ ಅವನೇ ಆಯ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವು ಆಯ್ಕೊಂಡಿದ್ದನ್ನು ಒಂದು ಚೀಲಕ್ಕೆ ಹಾಕಿ ತಿಕ್ಬಿಟ್ಟು ಇವನ್ನ ಆಯ್ಕೊಂಡೆ. ಆಯ್ಕೊಂಡು ಅಂದರೆ ಒಂದೊಂದ್ಸಲಿ ಅಂದರೆ ಫ್ರೆಂಡ್ಸ್ ಒಂದೊಂದ್ಸಲಿ ನೆಲ್ಲು ಈ ಕಲ್ಲು ಜಾಸ್ತಿ ಇದ್ದರೆ ಈ ಆಯ್ಕೊಳ್ಳೋದು ಸ್ವಲ್ಪ ಲೇಟಾಗುತ್ತೆ. ಇವತ್ತೇನು ನಾನು ಆಯ್ಕೊಂಡಿರೋ ಅಕ್ಕಿ ಒಳಗೆ ನೆಲ್ಲೇನು ಅಷ್ಟಿರಲಿಲ್ಲ, ಎಲ್ಲೋ ಒಂದೊಂದು ನೆಲ್ಲಿದ್ದು, ಕಲ್ಲೇನಿರಲಿಲ್ಲ. ಅಕ್ಕಿ ಆಯ್ಕೊಂಡೆ. ಆಯ್ಕೊಂಡು ಒಂದು ಬಾಕ್ಸು ಆಮೇಲೆ ಎತ್ತಿಟ್ಟು ನುಚ್ಚಕ್ಕಿ ಎಲ್ಲ ನಮ್ಮ ಕೋಳಿ ನೋಡಿ ಅಲ್ಲಿ ಮೇಯ್ತಾವೆ ಹೊಲದಲ್ಲಿ. ಕೋಳಿಗೆ ಬಾ ಕೋಳಿಗೆ ಅಕ್ಕಿ ರಾಗಿ ಎರಡು ಮಿಕ್ಸ್ ಮಾಡಿ ಹಾಕ್ತೀವಿ. ಅಕ್ಕಿ ನುಚ್ಚು ತಗೊಂಡೋಗಿ ಬಾಕ್ಸ್ ಒಳಗೆ ಹಾಕಿ ಆಮೇಲೆ ಒಂದು ಸ್ವಲ್ಪ ಮೊನ್ನೆ ಬಟ್ಟೆ ಮಡಚಿಟ್ಟಿದ್ದೆ, ಮತ್ತು ಇನ್ನೂ ಇದ್ದ ಬಟ್ಟೆ ಮಡಚಿಡವು ಮಡಚಿಟ್ಬಿಟ್ಟು ನಮ್ಮ ಮಾವ ಆಮೇಲೆ ಮೇಕೆಗೆಲ್ಲ ನೀರು ಕುಡಿಸಿ ನೀರು ಕುಡಿಸಿ ಆಮೇಲೆ ಮೇಕೆ ಮರಿಗೆ ಯಾಕೋ ಆ ಮೇಕೆ ಹಾಲೇ ಕುಡಿಸ್ತಾಯಿಲ್ಲ, ಒಂದು ಟೈಮ್ ಹಾಕಿದೆ. ಅಂದರೆ ನೆನ್ನೆ ಒಂದು ಪ್ಯಾಕೆಟ್ ತಂದಿದ್ದ, ಒಂದು ಸ್ವಲ್ಪ ಹಾಲಿತ್ತು, ಅದನ್ನೇ ಹಾಕಿದೆ. ಹಾಕ್ಬಿಟ್ಟು ನಾನು <coughs> ನಮ್ಮ ಮಾವ ಮಲ್ಕೊಳ್ಳೋಣ ಅಂತಿದ್ದೆ, ಮಲ್ಕೊಳ್ಳಿಲ್ಲ. ಅಷ್ಟೊತ್ತು ನನ್ನ ತಂಗಿ ಫೋನ್ ಮಾಡಿದ್ಲು. ಮಾತಾಡ್ಬಿಟ್ಟು ಸಪೋಟಕ್ಕೆ ಇವರು ನಮ್ಮ ಮನೆ ತಾವ ಇಲ್ಲಿ ಒಬ್ಬರು ಬಿಲ್ಡಿಂಗ್ ಮನೆ ಅಂತ ಇದ್ದಾರೆ, ಅವರಿಗೆ ಸಪೋಟ ಬೇಕು ಒಂದು ಒಂದು ಐದು ಕೆ ಜಿ ಆಗಲಿ ಹತ್ತು ಕೆ ಜಿ ಆಗಲಿ ನಮಗೆ ಕೊಟ್ಟು ಕಳಿಸ್ರಿ ಅಂತ ಹೇಳಿದ್ರು. ಯಾಕಮ್ಮ ನೀನು ಸಪೋಟನೇ ಕೊಡಲ್ಲ, ಕಿತ್ತಾಕಿ ತಂದು ಕೊಡೋದಲ್ವಾ ಅಂತ ನನಗೆ ಬೈದರು. ಹಾಗೇನಿಲ್ಲ, ಕಿತ್ತಾಕಿ ತಂದು ಕೊಡ್ತೀನಿ ಅಂತ ಹೇಳಿದೆ. ನಾವಿಲ್ಲ, ನಾವು ನಾಳೆ ಊರಿಗೆ ಹೋಗ್ತೀವಿ, ನಮಗೆ ಸಂಜೆ ಒಂದು ಹತ್ತು ಕೆ ಜಿ ಸಪೋಟ ಬೇಕೇ ಬೇಕು, ನಿನ್ನ ಮಗ ಬತ್ತನ ಕೀಳಿಸ್ಬಿಟ್ಟು ತಗೊಂಬರಮ್ಮ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ನನ್ನ ಮಗ ಬತ್ತಾನೆ ಬತ್ತಾನಂತ ಕಾಯ್ದು ಕಾಯ್ದು ನಮ್ಮ ಮಾವ ನಾಲ್ಕು ಗಂಟೆ ತನಕ ನೋಡಿದ್ರು ಬರಲಿಲ್ಲ, ನಾಲ್ಕೂವರೆ ತನಕ ನೋಡಿದ್ರು ಬರಲಿಲ್ಲ. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ನಮ್ಮ ಮಾವನೇ ಅಂದರೆ ಕೆಳಗಡೆ ಮರದಿಂದ ಕೆಳಗಡೆ ಇರೋವೆಲ್ಲ ಕಿತ್ತಾಕೋಣ ಅಂತ ಹೇಳ್ಬಿಟ್ಟು ಹೋದರು ಕೀಳೋಕ್ಕೆ. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ಹೋದೆ. ನಾನು ನನಗೆ ನನಗೆ ಎಟ್ಕಲ್ಲ, ಆದ್ರೂ ನನಗೆ ಎಟ್ಕಂತವೆಲ್ಲ ಕಿತ್ತಾಕ್ದೆ. ಅವ್ನು ಬರೋಷ್ಟೊತ್ತಿಗೆ ಐದು ಗಂಟೆ ಆಯಿತು. ಬಂದು ಒಂದು ಸಪೋಟ ಸಪೋಟ ಮರಕ್ಕತ್ತಿ ಕಿತ್ತಾಕ್ದ. ಕಿತ್ತಾಕ್ಬಿಟ್ಟು ಇವಾಗ ತಗೊಂಬಂದು ಅದ್ರಾಗಿರೋ ಅಂದರೆ ಒಟ್ಟೆಲ್ಲ ತುಂಬ್ಕೊಂಡಿರ್ತದೆ ಫ್ರೆಂಡ್ಸ್, ಅವನ್ನೆಲ್ಲ ಒರೆಸಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತವೆ ಸಪೋಟ ನೋಡೋರ್ಗೂ ಅಷ್ಟೇ, ಈ ಮಾರೋರ್ಗೂ ಅಷ್ಟೇ. ನಾವು ಒರೆಸಿ ಸಣ್ಣ ಪಣ್ಣ ತೆಗೆದೇ ನಾವು ಸಪೋಟ ಕೊಡೋದು. ಯಾಕಂದರೆ ಬೈಕಂತಾರೆ, ನೋಡ್ದಾ ಕಿತ್ಬಿಟ್ಟು ಹಂಗೆ ತಂದವ್ರೆ, ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಬೈಕಂತಾರೆ. ಇವಾಗ ನಾವು ಅಷ್ಟೇ ನೋಡೋಕೆ ಒಂದು ಚೆನ್ನಾಗಿದ್ರೆ ನಮಗೂ ತಗೊಳಕ್ಕೆ ಒಂದು, ನಾವು ಅಂಗಡಿಗೆ ಹೋದರೂ ಅಷ್ಟೇ ಚೆನ್ನಾಗಿದ್ರೆ ಮಾತ್ರ ನಾವು ತಗೊಳೋದು, ಚೆನ್ನಾಗಿಲ್ಲ ಅಂತ ತಗೊಂತೀವ. ಅದೇ ಥರ ಸಪೋಟನೂ ಅಷ್ಟೇ ನಾವು ಎಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ನೋಡಿ ಉಳ್ಕ ಪಳ್ಕ ಎಲ್ಲ ನೋಡಿ ಕೊಡೋದು. ಆಮೇಲೆ ಇವಾಗ ತೂಕ ಹಾಕಿ ಹತ್ತು ಕೆ ಜಿ ಹೇಳಿದರು, ಅದು ಹತ್ತು ಒಂದು ಏಳು ಹದಿನೇಳು ಕೆ ಜಿ ಆಗಿತ್ತು. ಹತ್ತು ಕೆ ಜಿ ಕೊಟ್ಟು ಬಂದೆ ನನ್ನ ಮಗ ತಗೊಂಡೋಗಿ. ಆಮೇಲೆ ಇನ್ನೂ ಏಳು ಕೆ ಜಿ ಇದ್ದಾವೆ, ಯಾರಿಗಾನ ಕೊಡಿರಿ ಅಂತ ಹೇಳಿದ್ರು ನಮ್ಮ ಮಾವ. ಯಾರು ತಗೊಳ್ತವ್ರೆ, ಯಾರೋ ಬೇರೆ ಎರಡು ಕೆ ಜಿ ಹೇಳಿದ್ದಾರೆ, ನೋಡೋಣ ಅವ್ರನ್ನ ಕೇಳ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೆ. ಇವಾಗ ಮೇಕೆ ಎಲ್ಲ ಒಳಗೆ ಕಟ್ಟಿ ಮೇಕೆ ಕಸ ಎಲ್ಲ ಗುಡಿಸಿ ಟೀ ಕಾಯಿಸ್ಕೊಟ್ಟು, ಆಮೇಲೆ ಮಕ್ಕಳಿಗೆ ಏನಾದರೂ ಸ್ವಲ್ಪ ಹೇಳ್ಕೊಡೋದಿದ್ರೆ ಹೇಳ್ಕೊಟ್ಬಿಟ್ಟು ಅಡುಗೆ ಮಾಡಿಟ್ಟು ಊಟ ಮಾಡಿ ಒಂದೆರಡು ಅವರ್ ಲೈವ್ ಮಾಡಿ ಮಲ್ಕೊಳ್ಳೋದು. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಲಾಗ್ ಇಷ್ಟು ಮಾಡಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.